ಆರೋಪಿಗಳಾದಂಥ ಅಶೋಕ್ ಸಿಂಗ್, ಹರಿ ಓಂ ಗಂಗಾರಾಮ್ ರಾಜಸ್ಥಾನ್, ಅಜಯ್ ಕುಮಾರ್ ಮೊಹಮ್ಮದ್ ರಂಜಾನ್ ಜಮ್ಮು ಅಂಡ್ ಕಾಶ್ಮೀರ್, ಪ್ರವೀಣ್ ಸನ್ವಾಡಿಯಾ ಮಧ್ಯಪ್ರದೇಶ್ ಅವರಿಂದ ಈಗ ಈ ಕೇಸಲ್ಲಿ ಉಳಿದಂಥ ಐನೂರು ಮುಖಬೆಲೆಯ ಒಂದು ಆರು ಲಕ್ಷ ರೂಪಾಯಿ ದುಡ್ಡು, ಒಂದು ಥಾರ್ ವೆಹಿಕಲ್ಲು ಮತ್ತೆ ಟೋಟಲ್ ಈ ಏನು ಕಳುವಾಗಿತ್ತು, ರಾಬರಿ ಆಗಿತ್ತು ಗುಟ್ಕಾ, ಇಪ್ಪತ್ತ್ಮೂರು ಲಕ್ಷದ ಗುಟ್ಕಾನ ಕೇಸನ್ನ ನಾವು ಪತ್ತೆ ಮಾಡಿದ್ದಾರೆ. ಆರೋಪಿಗಳು ಈಗ ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ಆ, ಅದೇ ರೀತಿ ಮಾಲೂರಲ್ಲಿ ಫ್ಲಿಪ್ಕಾರ್ಟ್ ಕಂಪ್ನಿನಲ್ಲಿ ಕಳ್ಳತನ ಮಾಡಿ ಒಂದು ಮೂವತ್ತೈದು ಐಫೋನ್ಗಳನ್ನ ಎಗರಿಸಿದಂತಹ ಎರಡು ತಂಡ, ಒಂದು ಬಾಲಾಜಿ ಅಂತ ಒಂದು ಆರೋಪಿ, ಎರಡನೇದು ಆ, ಪ್ರದೀಪ್ ಸುಮತಿ ನಗರ ಕೆ ಜಿ ಎಫ್ ಅವರು. ಆ, ಏನು ಎರಡು ಅವ್ರ ಅವ್ರ ಕಡೆಯಿಂದ ಮೂವತ್ತು ಐಫೋನ್ ಫೋನ್ಗಳನ್ನ ನಾವು ರಿಕವರ್ ಮಾಡಿದ್ವಿ. ಮತ್ತೆ ಇನ್ನೊಂದು ಶ್ರೀವಾರಪಟ್ಟಣದಲ್ಲಿ ಒಂದು ಮನೆಗೆ ನುಗ್ಗಿ ಕಳ್ಳತನ ಮಾಡಿದಂತ ಒಂದು ಪ್ರಕರಣದಲ್ಲಿ ಆ, ಹರೀಶ್ ಮತ್ತೆ ತಿಪ್ಪೇಸ್ವಾಮಿ, ಶಿವರಾಜ್ ಮತ್ತು ಅಶೋಕ್ ಅನ್ನೋ ನಾಲ್ಕು ಜನ ಒಂದು ವೃದ್ಧದ ವೃದ್ಧೆ ಅಲ್ಲ ವೃದ್ಧೆ ಮನೆಗೆ ನುಗ್ಗಿ ಅಮ್ಮನ ಹತ್ರ ಚಿನ್ನ ಕತ್ಕೊಂಡು ಹೋಗಿದ್ದ ಕೇಸಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಆಭರಣಗಳಲ್ಲಿ ಆ ಮೂರು ಜನ ಆರೋಪಿಗಳನ್ನ ಒಟ್ಟು ಆ, ಅದೇ ರೀತಿ ಕೋಲಾರ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ದೇವಸ್ಥಾನ ಕಳ್ಳತನ ಮತ್ತೆ ಒಂದು ಸಾಮಿಲ್ನಲ್ಲಿ ನಡೆದಂತ ದಡೋ ದ- ದರೋಡೆ ಪ್ರಕರಣ ಏ- ಏಳು ತಿಂಗಳ ನಂತರ ಕೇಸ್ ಪತ್ತೆಯಾಗಿದೆ. ಇದರಲ್ಲಿ ಆ, ಇ- ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿ ಅವ್ರ ಕಡೆಯಿಂದ ಆ, ಸುಮಾರು ಏಳು ಲಕ್ಷ ರೂಪಾಯಿ ಆ, ಬೆಲೆ ಬಾಳುವಂತಹ ವಿವಿಧ ವಸ್ತುಗಳನ್ನ ನಾವು ಆ, ಆ, ವಶಪಡಿಸ್ಕೊಂಡಿದ್ವಿ. ಇದನ್ನ.